ಅಹಿಂದ ಸಂಘಟನೆಗಳ ಒಕ್ಕೂಟದ ನಾನು ಕೂಡ ಒಬ್ಬ ರಾಜ್ಯ ಸಂಚಾಲಕ. ಈಗ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಬಿಜೆಪಿ ಸರ್ಕಾರದ 22 ಇಲಾಖೆಗಳ ಹಗರಣಗಳನ್ನ ನಾವು ತನಿಖೆಗೊಳಪಡಿಸ್ತಾ ಇದ್ದೀವಿ ಅಂತ. ನಾನು ಈ ಮೂಲಕ ಕೇಳೋದು ಅಂತಂದ್ರೆ, ನಿಮ್ಮ ಕಣ್ಣಿಗೆ ಕಾಣುವ ಹಾಗೆ 796 ಕೋಟಿ ರೂಪಾಯಿ ಹಗರಣ ಕಾಣ್ತಾ ಇದೆ ಕೆಪಿಟಿಸಿ ಏನ್ ನಡೀತಾ ಇದೆಯಲ್ಲ ಇದರಲ್ಲಿ 796 ಕೋಟಿ, ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಇಲ್ಲಿದ್ದಾರೆ. ಸೊ ಮಾಧ್ಯಮಗಳ ಮೂಲಕ ನಿಮ್ ಗಮನಕ್ಕೆ ಬರ್ತದೆ. ಯಾಕಂದ್ರೆ ಸರ್ಕಾರಕ್ಕೆ ವರದಿಗಳನ್ನ ಕೊಡೋದಕ್ಕೆ ಆಂತರಿಕ ಭದ್ರತಾ ಇಲಾಖೆ ಇರ್ತದೆ, ಸುದ್ದಿ ಏನು ನಿಮ್ಮ ನ್ಯೂಸ್ಗಳನ್ನ ಕೊಡೋದಕ್ಕೆ ನಿಮ್ಮ ಪೊಲೀಸ್ ಇಲಾಖೆ ಇರ್ತದೆ, SP report ಎಲ್ಲವೂ ಇದೆ. ಇದೆಲ್ಲದರ ಮೂಲಕ ನಿಮ್ಗೆ ನಿಮ್ಮ ಸರ್ಕಾರದ ಸೆಕ್ರೆಟರಿಗಳಿಗೆ ಸಂಬಂಧಪಟ್ಟಂತ ಇಲಾಖೆಗಳಿಗೆ ತಲುಪುತ್ತೆ. ನೀವು ತುಂಬಾ ಪ್ರಾಮಾಣಿಕವಾಗಿ ಅಂತ ಹೇಳ್ಕೊಳ್ಳುವಂತಹ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಕೇಳುವಂತದ್ದು ಬಿಜೆಪಿ ಸರ್ಕಾರದ ಹಗರಣ ಅಲ್ವಾ? ಇದು ಕೂಡ ಒಂದ್ ವರ್ಷ ಕೆಳಗಡೆಯಿಂದನೂ ಹಾಕೊಂಡು ಬಂದಿರೋದು, ಬಿಜೆಪಿ ಸರ್ಕಾರ ಇದ್ದಾಗಲೇ ಆಗಿರೋದು ಹಗರಣಗಳು ಇದ್ರಲ್ಲಿ ಸೇರ್ಕೊಳ್ತದೆ. ನೀವ್ ಯಾಕೆ ಬಿಜೆಪಿ ವಿರುದ್ಧದ ಸರ್ಕಾರದಲ್ಲಿ ನಡೆದಿರುವಂತಹ ಈ ಹಗರಣಗಳನ್ನ ಕೈಗೆತ್ಕೊಳ್ಳೋದಕ್ಕೆ ನೀವು ಯಾಕೆ ಹೆದರ್ಕತ್ತೀರಾ? ನಿಮ್ಗೇನ್ ಭಯಾನ? ನಿಮ್ಗೆ ಯಾರ್ದಾರು ಹೊಡಿತಾರೆ ಗಿಡಿತಾರೆ ಏನೋ ಭಯಾನ ಮುಖ್ಯಮಂತ್ರಿಗೆ? ಇಲ್ವಲ್ಲ, ಆತರ ಆಗೋದಿಲ್ಲಲ್ಲ. ಸುಮ್ನೆ ತನ್ನ ಮೇಲಿನ ಆರೋಪವನ್ನ ತಪ್ಪಿಸ್ಕೊಳ್ಳೋದಕ್ಕೆ ಹೇಗೆ ತಾವೆಲ್ಲ ಡಬಲ್ ಗೇಮ್ ಮಾಡ್ತೀರಿ ಮುಖ್ಯಮಂತ್ರಿಗಳೇ? ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ನೀವು ಇದನ್ನ ತನಿಖೆಗೆ ಒಳಪಡಿಸಿ. ನಾವು ಸಿಬಿಐ ಡಿಮ್ಯಾಂಡ್ ಮಾಡ್ತೀವಿ. ಅಟ್ಲೀಸ್ಟ್ ನಿಮ್ಗೆ ಈ ರಾಜ್ಯ ಸರ್ಕಾರದ ಪೊಲೀಸ್ ಮೇಲೆ ಆದ್ರೂ ನಿಮ್ಗೆ ನಂಬಿಕೆ ಇರ್ತದಲ್ವಾ? ನೀವು ಆ ಪೊಲೀಸ್ ಮೂಲಕ ಒಂದು ತನಿಖೆಗೆ ಒಳಪಡಿಸಿ ಅಂತಂದ್ರೆ, ರಾಜ್ಯಪಾಲರಿಂದ ಹೋಗಿದೆ ಲೆಟರ್, ಸಂಬಂಧಪಟ್ಟಂತಹ ಮಿನಿಸ್ಟ್ರಿಗೆ ನಾವು ಕೊಟ್ಟಿದ್ದೀವಿ. ಒಂದಲ್ಲ ಎರಡಲ್ಲ, ಬರೀ ಕೆಪಿಟಿಸಿಎಲ್ ಮಾತ್ರ ಹಗರಣ ಅಲ್ಲ, ಎಲ್ಲಾ ಇಲಾಖೆಗಳು ನಿಮ್ಗೆ ಗೊತ್ತು, ಮಾಧ್ಯಮಕ್ಕೆ ನಾನು ಹೇಳ್ಬೇಕಾಗಿಲ್ಲ. ಮುಡಾದಲ್ಲಿ 5,000 ಕೋಟಿ ಹಗರಣ, ಆಮೇಲೆ SC ST ನಿಗಮದಲ್ಲಿ SCPTSP ಹಗರಣದ ನಿಗಮ ಅದ್ರಲ್ಲಿ ಹಗರಣ, ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು ಅದು ಹಗರಣ, KDB ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ, ಅದರೆಲ್ಲ ದಾಖಲೆಗಳು ಇಟ್ಟು ಮಾತಾಡ್ತು ಅಂತಂದ್ರೆ ಅದು ತುಂಬಾ ದೊಡ್ಡದಾಗತ್ತೆ. ಮತ್ತೆ BDAದಲ್ಲಂತೂ ಅದು ಹಗರಣಗಳ ಕೊಂಪೆ, ಅಲ್ಲಿ ದೊಡ್ಡ ದೊಡ್ಡ ಹಗರಣಗಳೇ ಸೇರ್ಕೊಂಡಿದ್ದಾವೆ. ಎಲ್ಲ ದಾಖಲೆಗಳು ಸರಿಬದ್ಧವಾಗಿ ಇದುವರೆಗೂ ಸಾಕಷ್ಟು ಕಂಪ್ಲೇಂಟ್ಗಳನ್ನ ಮಾಡಿದ್ರು ಕೂಡ ನಿಮ್ಮ ಇಲಾಖೆ ಅಧಿಕಾರಿಗಳು ಒಂದು ಕ್ರಮನೂ ತಗೊಳ್ಳಲ್ಲ ಅಂತಂದ್ರೆ ನೀವು ಸರ್ಕಾರ ನಡ್ಸಕ್ ಲಾಯಕಿಲ್ಲ. ಸುಮ್ನೆ ನೀವು ಸರ್ಕಾರದ ಸಾಮಾನ್ಯ ಜನರ ಹಣವನ್ನ ಹಿಂಗೆ ಪೋಲ್ ಮಾಡಿ ನಿಮ್ಮ ಬೊಜ್ಜು ಬೆಳೆಸ್ಕೊಂಡು ಓಡಾಡೋದ್ ಬದಲು ನೀವೆಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಒಳ್ಳೇದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಕೊನೆಯದಾಗಿ ನಾವು ಹೇಳೋದೇನು ಅಂತಂದ್ರೆ, ಈಗ ಶ್ರೀನಾಥ್ ಅವ್ರು ಒಬ್ಬರೇ ಇದ್ದಾರೆ, ಹಾಗಾಗಿ ಅವ್ರಿಗೆ ನಾವು ಮಾಹಿತಿ ಕೊಡಲ್ಲ ಅಂತ ಅವ್ರು ಭಾವಿಸಿರ್ಬೋದು. ಶ್ರೀನಾಥ್ ಒಬ್ಬರು ಅಲ್ಲ, ನಮ್ಮ ಏನೋ ಒಂದು ಸಂಘಟನೆಗಳಿದಾವೆ, ಅವರೆಲ್ಲರೂ ಕೂಡ ಅವ್ರ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿ ನಿಂತಿದೀವಿ. ಇವಾಗ ನ್ಯಾಯ ಎಲ್ಲಿವರೆಗೂ ಕೂಡ ಸಿಗೋದಿಲ್ಲೋ ಅಲ್ಲಿವರೆಗೂ ಇದು ಹೋರಾಟ ಮಾಡ್ತೀವಿ. ಮುಂದಿನ ದಿವಸದಲ್ಲಿ ಈಗ ಪತ್ರಿಕಾಗೋಷ್ಠಿ ಮೂಲಕ ನಾವೇನು ವಿಚಾರಗಳನ್ನ ಮುಂದೆ ಹೇಳ್ತಾ ಇದ್ದೀವಿ, ಇದನ್ನ ಅವರು ತಕ್ಷಣವಾಗಿ ಕಾರ್ಯರೂಪಕ್ಕೆ ತರದೇ ಹೋದ್ರೆ ಮುಂದಿನ ದಿವಸದಲ್ಲಿ ತುಂಬಾ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ, ಮತ್ತೆ ಇದರಲ್ಲಿ ಸರ್ಕಾರದ ಈಗ ಕಾಂಗ್ರೆಸ್ ಸರ್ಕಾರದ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಮತ್ತೆ ಮಿನಿಸ್ಟರ್ಗಳು ನಾನು ನೇರವಾಗಿ ಆರೋಪ ಮಾಡಕ್ ಬರ್ತೀನಿ, ಬಹುಶಃ ಇದು ಜಾರ್ಜ್ ಅವರು ಕೂಡ ಈ ಹಗರಣದಲ್ಲಿ ಇನ್ವಾಲ್ವ್ ಆಗಿದಾರೇನೋ ಅಂತ. ಯಾಕಂದ್ರೆ ಒಬ್ಬ ಮಿನಿಸ್ಟರ್ 796 ಕೋಟಿ ಬರೀ ಅಧಿಕಾರಿಗಳು ಮಾಡಕ್ಕಾಗಲ್ಲ, ಮಿನಿಸ್ಟರ್ ಕೂಡ ಇನ್ವಾಲ್ವ್ ಆಗಿರ್ಬೋದು ಅಂತ. ಸೊ ಅವರನ್ನು ಸೇರಿಸಿ ಇದನ್ನ ತನಿಖೆ ಮಾಡ್ಬೇಕು ಅನ್ನೋ ಒತ್ತಾಯವನ್ನು ನಾನು ಮಾಡ್ತೀನಿ.
ಆರ್ಟಿಐ ಕಾರ್ಯಕರ್ತರಾಗಿ ಮತ್ತೆ ಒಬ್ಬ ಸಾಮಾಜಿಕ ಹೋರಾಟಗಾರನಾಗಿ ಮತ್ತು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ಒಂದು ಭಾಗವಾಗಿ ನಾನು ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ. ಈ ಮೂಲಕ ಮಾಧ್ಯಮ ಸುದ್ದಿಗೋಷ್ಠಿ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಕೆಪಿಟಿಸಿಎಲ್, ಈ ರಾಜ್ಯಕ್ಕೆ ಬೆಳಕು ಕೊಡುವಂತಹ ಒಂದು ಕೆಪಿಟಿಸಿಎಲ್ ಇಲಾಖೆಯಲ್ಲಿ ಮುಖ್ಯವಾದ ಭಾಗವಾದ ಒಂದು ಹಣಕಾಸು ಶಾಖೆಯಲ್ಲಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಒಳಗಡೆ ಬಹುಕೋಟಿ ಕಮಿಷನ್ ವ್ಯವಹಾರ ನಡೀತಾ ಇದೆ.
ಹಲೋ ಸರ್, ಸರ್, ಹಾಂ
ಈ ವಿಚಾರವಾಗಿ ನಾನು ಬಹಳ ತಿಂಗಳಿಂದ ಸಾಕಷ್ಟು ಹೋರಾಟ ಮಾಡ್ತಾ ಬರ್ತಾ ಇದ್ದೀನಿ. ಈ ಒಂದು ಮಾಧ್ಯಮ ಗೋಷ್ಠಿ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಹಣಕಾಸು ವಿಭಾಗದಲ್ಲಿರುವ ಒಬ್ಬ ಅಧಿಕಾರಿಯಾದಂತಹ ಶ್ರೀಯುತ ಕಪೂರ್ ಲಿಂಗಯ್ಯ ಅನ್ನೋರು ಹಲವಾರು ವರ್ಷದಿಂದ ಅದೇ ಒಂದು ಡಿಸಿಗ್ನೇಷನ್ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಸರ್, ಪ್ರೆಸ್ ಮೀಟಲ್ಲಿ ಇದ್ದೀನಿ, ಒಂದು 5 ನಿಮಿಷ ಮಾಡಿ.
ಇವರು ಈ ಒಂದು ಗುತ್ತಿಗೆದಾರರು ಹಲವಾರು ಕಡೆ ಕೆಲಸ ಮಾಡಿರೋ ಬಿಲ್ ಅನ್ನು ಇಲ್ಲೇ ಕೂಡ ಪೇಮೆಂಟ್ ಆಗುವಂತಹದ್ದು ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ. ಯಾವ ರೀತಿ ಅಂದ್ರೆ ಇಲ್ಲಿ ಹಗರಣ ನಡೀತಿದೆ ಅಂದ್ರೆ, ಒಂದು ಗುತ್ತಿಗೆದಾರರು ಬಿಲ್ ಸಬ್ಮಿಟ್ ಮಾಡದ ಯಾರು 2% 2.5% ದುಡ್ಡು ಕೂಡ ತುರ್ತಾಗಿ ಕೊಡ್ತಾರೋ ಅಂತಹ ಗುತ್ತಿಗೆದಾರರಿಗೆ ತುರ್ತಾಗಿ ಪೇಮೆಂಟ್ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ.
ಹಲೋ, ಹಾಂ ಹೇಳಿದ್ರು, ಹೇಳಿದ್ದೀನಿ.
ಅರ್ಹ ಗುತ್ತಿಗೆದಾರರು ಬಹಳ ತಿಂಗಳಿಂದ ಪೇಮೆಂಟ್ ಕಾಯ್ತಾ ಇರ್ತಾರೆ, ಅವ್ರಿಗೆ ಪೇಮೆಂಟ್ ಕೊಡೋದಿಲ್ಲ. ಯಾಕೆಂದ್ರೆ ಅವರು ಕಮಿಷನ್ ಲಂಚ ಕೊಡೋದಿಲ್ಲ. ಯಾರು 2.5% ಯಾವ ರೀತಿ ಸ್ಪ್ಲಿಟ್ ಮಾಡಿದ್ದಾರೆ ಅಂದ್ರೆ, ವ್ಯವಸ್ಥಾಪಕ ನಿರ್ದೇಶಕರಿಗೆ 1% ದುಡ್ಡು ಹೋಗ್ಬೇಕಂತೆ. ಇವರ ಒಂದು ಅಧಿಕಾರಿ ಇದಾರಲ್ಲ, ಯಾರು ಕಪೂರ್ ಲಿಂಗಯ್ಯ ಅನ್ನೋ ಅಧಿಕಾರಿ ಮೇಲೆ ಆಪಾದನೆ ಮಾಡ್ತಾ ಇದೀನಲ್ಲ, ಅವ್ರು 1%, ಈ ಫಂಡ್ ಅನ್ನು ತರ್ಸ್ಕೊಡಕ್ ಸರ್ಕಾರದಿಂದ 0.5% ಕೊಡ್ಬೇಕಂತೆ. ಎಷ್ಟೋ ಗುತ್ತಿಗೆದಾರರು ಬಹಳ ಬೇಸತ್ತು ನನ್ನಲ್ಲೂ ಕೂಡ ಮಾಹಿತಿ ಹಂಚ್ಕೊಂಡಿದ್ದಾರೆ ಈ ವಿಚಾರವಾಗಿ ಬಂದು. ಈ ವಿಚಾರವಾಗಿ ನಾವು ದಾಖಲೆಗಳನ್ನು ಕಲೆಕ್ಟ್ ಮಾಡೋದಕ್ಕೆ ಮಾಹಿತಿ ಹಕ್ಕಲಾಡಿ ಅರ್ಜಿ ಹಾಕಿದಾಗ ಯಾವ ತರ ಹೇಳಿಕೆ ಕೊಡ್ತಾರೆ ಅಂದ್ರೆ, ಮಾಹಿತಿ ಕೊಡೋಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಅಲ್ಲಿ ಮಾಹಿತಿ ಅಧಿಕಾರಿಯವರಿಗೂ ಅಷ್ಟೇ, ಆ ಮೇಲ್ಮನೆ ಪ್ರಾಧಿಕಾರದವ್ರಿಗೂ ಅಷ್ಟೇ ಮಾಹಿತಿ ಕೊಡಬೇಡಿ ಅಂತ ತಾಕೀತ್ ಮಾಡುವಂತ ಪ್ರಯತ್ನ ಕೂಡ ನಡೆದಿದೆ. ಇವರು ಸೀನಿಯಾರಿಟಿ ಪೇಮೆಂಟ್ ಮಾಡದೆ, ಉದಾಹರಣೆಯಾಗಿ ಒಂದು ನಾನು ಎಕ್ಸಾಂಪಲ್ ಹೇಳಕ್ ಇಷ್ಟಪಡ್ತೀನಿ. ಯೂನಿವರ್ಸಲ್ ಕೇಬಲ್ ಲಿಮಿಟೆಡ್ ಅನ್ನೋ ಒಂದು ಫೆಬ್ರವರಿ 24ರಲ್ಲಿ 796 ಕೋಟಿ ಪೇಮೆಂಟ್ ಆಗಿದೆ. ಡಿವಿಷನ್ ಇಂದ ಇಲ್ಲಿಗೆ ಬರೋದಕ್ಕೆ ಬಂದು ಎರಡೇ ದಿನದಲ್ಲಿ ಪೇಮೆಂಟ್ ಆಗಿದೆ. ಇದು ಯಾವ ರೀತಿ ಸಾಧ್ಯ? ಯಾಕೆಂದ್ರೆ ಒಂದು ಬಿಲ್ ಬಂತು ಅಂದ್ರೆ ಅದನ್ನ ಅಕೌಂಟ್ ಸೆಕ್ಷನ್ ಹೋಗ್ಬೇಕು, ಅಕೌಂಟ್ ಸೆಕ್ಷನ್ ಅಲ್ಲಿ ಅದು ಸ್ಕ್ರೂಟಿನಿ ಆಗ್ಬೇಕು, ಅದು ಫಸ್ಟ್ ಪ್ರತಿಯೊಂದು GST, income tax reduction ಆಗ್ಬೇಕು, ಐಟಮ್ ವೈಸ್ ಚೆಕ್ ಮಾಡ್ಬೇಕು. ಈತ 2.5% ದುಡ್ಡು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಹತ್ರ ದಾಖಲೆಗಳು ಕಲೆಕ್ಟ್ ಮಾಡ್ತಾ ಇದೀವಿ. ಇವ್ನು ಕೊಟ್ಟಿದ ತಕ್ಷಣ ಇಲ್ಲಿ ಪೇಮೆಂಟ್ ಯಾವ ರೀತಿ ಆಯ್ತು? ಕೇವಲ 1ರಿಂದ 2 ದಿನದಲ್ಲಿ ಚೆಕ್ ಪೇಮೆಂಟ್ ಆಗಿದೆ 796 ಕೋಟಿ. ಇಲ್ಲಿ KRC ಇಂದ ಸರಿಯಾಗಿ ಅನುಮೋದನೆ ತಗೊಳ್ಳೋದಿಲ್ಲ, ಅನಾವಶ್ಯಕ ಟೆಂಡರ್ ಕಾಮಗಾರಿ ಕರೀತಾರೆ. ಹಲವಾರು ವರ್ಷದಿಂದ ಕರೆದ ಟೆಂಡರ್ ಕಾಮಗಾರಿಗಳು ಇವತ್ತಿಗೂ ಕೂಡ ಕಂಪ್ಲೀಟ್ ಆಗಿಲ್ಲ.
ದುರಂತ ಏನು ಅಂತ ಅಂದ್ರೆ, ಈ KTTP act violations ಮಾಡ್ತಿರೋದನ್ನು ಎಷ್ಟು ದೊಡ್ಡ ಮಟ್ಟದಲ್ಲಿ ಹಗರಣ ನಡೀತಿದೆ ಅಂದ್ರೆ, ಒಂದು ಬೋರ್ಡ್ ಮೀಟಿಂಗ್ ಮಾಡ್ತಾರೆ ಇಲ್ಲಿ. ಆ ಮೀಟಿಂಗ್ ಅಲ್ಲಿ ಒಂದ್ ನಾಲ್ಕೈದು ಜನ ಕಾಂಟ್ರಾಕ್ಟರ್ ಕರ್ಸ್ಕೊಂತಾರೆ. ನಿನಗೆ ಎಷ್ಟು ಪರ್ಸೆಂಟ್ ಅಪ್ಪ, ನಿನಗೆ ವರ್ಕ್ ಫಿಕ್ಸ್ ಮಾಡ್ಕೊಡ್ತೀವಿ, 5% ಕೊಡು, 10% ಕೊಡು, ನಿಂದ ಎಲಿಜಿಬಲ್ ಏನಿದೆ ಟೆಂಡರ್ QR ಅಂತ ಕೇಳ್ತಾರೆ. ಈ KTTP act ಅಲ್ಲಿ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ. ಒಬ್ಬ ಗುತ್ತಿಗೆದಾರ ಇಷ್ಟೇ ಕಾಮಗಾರಿ ಮಾಡಿರ್ಬೇಕು, ಇಷ್ಟೇ ರೀತಿ ಒಂದು ಟರ್ನ್ ಓವರ್ ಇರ್ಬೇಕು, ಇಷ್ಟೇ ಒಂದು ಮ್ಯಾಟ್ ಕ್ಯಾಲ್ಕುಲೇಷನ್ ಬರಬೇಕು ಅಂತ ಇರುತ್ತೆ. ಅವನಿಗೆ ತಕ್ಕನಂಗೆ QR ಗಳನ್ನು ಚೇಂಜ್ ಮಾಡೋದು. ಇದಕ್ಕೆ ಉದಾಹರಣೆಯಾಗಿ 3,000 ಕೋಟಿ ಟೆಂಡರ್ಗಳನ್ನು 147ನೇ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ. ಸರ್ಕಾರದ ಆದೇಶ ಇರುವುದು 5% ಮೇಲೆ ಹೆಚ್ಚುವರಿ ದರ ಕೊಡಬೇಡಿ ಅಂತ. ಇವರು ಅದರಲ್ಲಿ ಸುಮಾರು 10ರಿಂದ 15% ಗಟ್ಟಲೆ ಯಾವಾಗ ಕೊಟ್ಟಿರೋ ಮಾಹಿತಿ ಕೂಡ ನನಗೆ ಲಭ್ಯವಾಗ್ತಾ ಇದ್ದಾವೆ. ಇವರು RTI ಅಡಿಯಲ್ಲಿ ಹಾಕಿರೋ ಯಾವುದೇ ಒಂದು ದಾಖಲೆ ಪುರಾವೆಯನ್ನು ಕೊಡೋದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಸಂಬಂಧಪಟ್ಟ ಅಧಿಕಾರಿಯವರು. ಈ ವಿಚಾರವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಅವರಂತ ಸಿದ್ದರಾಮಯ್ಯನವರಿಗೂ ಕೂಡ ಮತ್ತೆ ಇಂದಿನ ಸಚಿವರಿಗೂ ಕೂಡ ರಾಜ್ಯಪಾಲರಿಗೂ ಕೂಡ ಹಲವಾರು ಪತ್ರಗಳನ್ನು ಬರೆದಿದ್ದೀನಿ.
ಹಲೋ, ಹಾಂ ಹಾಂ ಮಾತಾಡ್ದೆ ಮಾತಾಡ್ದೆ ಮಾತಾಡ್ದೆ. ಅವ್ರಿಗೆ ಹೇಳು,
ಯಾರು ಕೂಡ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪರಿಗಣಿಸಿ ತನಿಖೆ ಒಳಪಡಿಸ್ತಾ ಇಲ್ಲ.
ಸರ್ ಕೋರ್ಟಿಂದ ಸ್ಟೇ ತಗೊಂಬಂದ್ರೆ ನೀವು ಬನ್ನಿ, ಇಲ್ಲದ್ರೆ ನೀವು ಬರೋಂಗಿಲ್ಲ ಸರ್ ಅಂತಾನೆ ಹೇಳ್ತಾರೆ ಅವ್ರ ಮುಂದೆ ಪೊಲೀಸ್ನವರು.
ತನಿಖೆ ಒಳಪಡಿಸಿ ಏನಾಯ್ತು ಅಂತ ಕೇಳಿದ್ರು ಕೂಡ ಮಾಹಿತಿ ಹಕ್ಕಲ್ಲಿ ನಿಮ್ಮಲ್ಲಿ ಪೂರಕ ದಾಖಲೆ ಇಲ್ಲ ಅಂತ ಹೇಳಿ ನನ್ನ ದೂರನ್ನು ಕಸದ ಬುಟ್ಟಿಗೆ ಎಸೆತಾ ಇದ್ದಾರೆ. ಇಷ್ಟು ಕೋಟಿ ಕಮಿಷನ್ ಅವ್ಯವಹಾರ ನಡೀತಿರೋದನ್ನು ಸರ್ಕಾರ ಯಾಕೆ ತಡೆ ಹಿಡಿತಾ ಇಲ್ಲ? ಸಾರ್ವಜನಿಕರ ದುಡ್ಡು, ಸರ್ಕಾರ ದುಡ್ಡು ಈ ರೀತಿ ಕಮಿಷನ್ ರೂಪದಲ್ಲಿ, ಲಂಚದ ರೂಪದಲ್ಲಿ ತಗೊಂತಾ ಇದಾರಲ್ಲ ಇಂಥ ಅಧಿಕಾರಿಗಳು, ಇವ್ರ ಮೇಲೆ ಯಾಕೆ ಶಿಸ್ತು ಕ್ರಮಕ್ಕೆ ಸರ್ಕಾರ ಕೈಗೊಳ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ ನನಗೆ ವಿಚಾರದಲ್ಲಿ. ಎಷ್ಟೋ ಜನ ಗುತ್ತಿಗೆದಾರರುಗಳ ವಿಚಾರವಾಗಿ ಹಲವಾರು ನಕಲಿ ದಾಖಲೆಗಳು, 2,000 ಕೋಟಿಗೆ 2,200 ಕೋಟಿ ಗಟ್ಟಲೆ ಯಾವಾಗ ಕೊಡೋದು, ಹೆಚ್ಚುವರಿ ದರ ಟೆಂಡರ್ ಕೊಡೋದೆ, ಆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಪಾರದರ್ಶಕವಾಗಿ ಮಾಡ್ತಾ ಇಲ್ಲ ಅವರು. ಇವನ್ ಟ್ರಾನ್ಸ್ಪರೆನ್ಸಿ ಆಕ್ಟ್ ಏನಿದೆ, ಏನ್ ಹೇಳುತ್ತೆ ಅದ್ರ ಪ್ರಕಾರ ಒಂದು ಡಾಕ್ಯುಮೆಂಟ್ ಟೆಂಡರ್ ಹಾಕಿದ್ರೆ ಅದನ್ನ ವೆರಿಫಿಕೇಶನ್ ಮಾಡೋದಿಲ್ಲ. ಎಷ್ಟೋ ಕಾಮಗಾರಿ ಸ್ಥಗಿತಗೊಂಡಿದಾವೆ ಇನ್ನೂ ಕೂಡ ಅಲ್ಲಿ. ಯಾಕೆ ಅಂದ್ರೆ ಆ ಗುತ್ತಿಗೆದಾರ ಇವ್ರಿಗೆ ಕಮಿಷನ್ ಕೊಡ್ತಾ ಇಲ್ಲ, ಆ ಕಮಿಷನ್ ಕೊಟ್ಟವ್ರು ಮಾತ್ರ ಅಪ್ರೂವಲ್ ಆಗ್ತಾ ಇದ್ದಾವೆ. ಈ ವಿಚಾರವಾಗೂ ಕೂಡ ನಾನು ಲೆಟರ್ ಕೊಟ್ಟೆ, ಇಂತಿಂತ ಜನಕ್ಕೆ ಪ್ರೀ ಬುಕ್ ಕಮಿಟ್ಮೆಂಟ್ ಟೆಂಡರ್ ಆಗ್ತಾ ಇದ್ದಾವೆ, ಸುಮಾರು ಕೋಟಿಗಟ್ಟಲೆ ವರ್ಕ್ಗಳನ್ನು, ಅದನ್ನು ದಯವಿಟ್ಟು ತಡೀರಿ ಅಂತಂದ್ರೆ ಮತ್ತು ಕೂಡ ಅದನ್ನು ಅದೇ ರೀತಿ ಮಾಡಿ ನಾನು ಯಾವ ಗುತ್ತಿಗೆದಾರರಿಗೆ ಮೆನ್ಷನ್ ಮಾಡಿದ್ದೀನಿ ಅದೇ ಗುತ್ತಿಗೆದಾರರಿಗೆ ಹೆಚ್ಚುವರಿ ದರಕ್ಕೆ, ಕೋಟಿಗಟ್ಟಲೆ ಹೆಚ್ಚುವರಿ ದರಕ್ಕೆ ಟೆಂಡರ್ ಅನ್ನು ಕೊಟ್ಟಿರುವಂತಹ ಪ್ರಕ್ರಿಯೆ ಕೂಡ KPTCL ನಡೀತಾ ಇದೆ. ಇದ್ರ ಬಗ್ಗೆ ನಾನು ನಮ್ಮ ಸರ್ಕಾರಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ಇದನ್ನು ಪೂರ್ತಿ ಪ್ರಮಾಣದಲ್ಲಿ ಇಲಾಖಾ ತನಿಖೆ ಆಗ್ಲೇಬೇಕು. ಇದನ್ನು ಸರ್ಕಾರದ ದುಡ್ಡು, ಸಾರ್ವಜನಿಕರ ದುಡ್ಡು ಯಾವುದೇ ಕಾರಣಕ್ಕೂ ಪೋಲಾಗಬಾರ್ದು. ಇಂಥ ಅಧಿಕಾರಿಗಳು ಕಮಿಷನ್ ಅವ್ಯವಹಾರ ಮಾಡ್ಕೊಂಡು ಅಕ್ರಮವಾಗಿ ಬೇನಾಮಿ ಆಸ್ತಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಾನು ಲೋಕಾಯುಕ್ತರಿಗೂ ಸಹ ದೂರನ್ನು ಸಲ್ಲಿಸಿದ್ದೇನೆ ಆಗ್ಲೇ ನಾನು.
ಈ KTTP act violations ಮಾಡ್ತಾ ಇಲ್ಲ, ಸರಿಯಾಗಿ ಅದನ್ನು ಪಾಲನೆ ಮಾಡ್ತಾ ಇಲ್ಲ. ಅವರು ಯಾವ ಗುತ್ತಿಗೆದಾರರ ದಾಖಲೆಗಳನ್ನು ಸಮಗ್ರ ಪರಿಶೀಲನೆ ಮಾಡ್ತಾ ಇಲ್ಲ. KRC ಇಂದ ಕೂಡ ಅಪ್ರೂವಲ್ ಕೂಡ ಸರಿಯಾಗಿ ತಗೊಂತಾ ಇಲ್ಲ. ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಾರೆ. ಇವರು ಕೋಟಿ ಕೋಟಿ ಗಟ್ಟಲೆ ಟೆಂಡರ್ ಕರ್ಕೊಂಡು ಹೋಗ್ತಿದ್ದಾರೆ. ಯಾವ ಕಾಮಗಾರಿ ಕಂಪ್ಲೀಟ್ ಆಗಿದೆ ಅಂತ ಅವ್ರು ತೋರಿಸ್ಬಿಡ್ಲಿ ನನಗೆ, ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಯಾವ ಕಾಮಗಾರಿಗಳು ಪೂರ್ಣ ಆಗ್ತಾ ಇಲ್ಲ. ಆ ಒಂದು ವರ್ಕ್ ವಿಚಾರದಲ್ಲೂ ಅಷ್ಟೇ, ಭೂಮಿ ಒಳಗಡೆ ಮಾಡುವಂತ ಕಾಮಗಾರಿಯಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಹಗರಣ ನಡೀತಾ ಇದ್ದಾವೆ. ದಯವಿಟ್ಟು ನಾನು ಏನ್ ಕೇಳ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ ಮಾಧ್ಯಮ ಮಿತ್ರರ ಮುಖಾಂತರ ಅಂದ್ರೆ, ಈ ಹಣಕಾಸು ವಿಭಾಗದಲ್ಲಿ ಆಗ್ತಿರುವಂತ ಸೀನಿಯಾರಿಟಿ ಪೇಮೆಂಟ್ ಮಾಡದೆ ಕಮಿಷನ್ ತಗೊಂಡ್ರೆ ಇಂಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಹಾಗೂ ನಮ್ಮ ಮೇಲಾಧಿಕಾರಿಯವರಿಗೆ ಇದನ್ನು ತನಿಖೆ ಒಳಪಡಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಂಡು ನನ್ನ ಸ್ನೇಹಿತರಾದಂತಹ ಹರಿರಾಮ್ ಸರ್ ಮಾತಾಡ್ತಾರಂತೆ.
ಕೆಪಿಟಿಸಿಎಲ್ ಇಲಾಖೆಯಲ್ಲಿ ಅಥವಾ ಕೆಪಿಟಿಸಿಎಲ್ ಕಾರ್ಪೊರೇಷನ್ ಅಲ್ಲಿ ಯಾವ ರೀತಿಯಾದಂತ ಒಂದು ಹಗರಣಗಳು ನಡೀತಾ ಇದಾವೆ ಅನ್ನೋದನ್ನ ಹೇಳಿದ್ರು. ಬಹುಶಃ ನನಗೆ ಇದನ್ನ ನೋಡಿದ ಸಂದರ್ಭದಲ್ಲಿ ನೀವು ಕೂಡ ಒಂದು ಪ್ರಶ್ನೆ ಕೇಳಿದ್ರೆ ಏನಪ್ಪ ಅಂದ್ರೆ, ಸರ್ಕಾರ ಗಮನಕ್ಕೆ ತಂದರೂ ಕೂಡ ಯಾಕೆ ಸರ್ಕಾರ ಅದನ್ನ ಬಗೆಹರಿಸ್ತಿಲ್ಲ ಅಂತೇಳಿ. ಈಗ ಶ್ರೀನಾಥ್ ಅವರು ತಮ್ಗೆ ಈ ಎಲ್ಲ ದಾಖಲೆಗಳ ಸಮೇತ ಏನು ಯಾರ್ಯಾರಿಗೆ ಲೆಟರ್ ಕೊಟ್ಟಿದ್ದೀವಿ, ಏನ್ ರಾಜ್ಯಪಾಲರನ್ನು ಸೇರಿದಂತೆ, ಮುಖ್ಯಮಂತ್ರಿಗಳು ಸೇರಿದಂತೆ, ACS ಮತ್ತೆ ಆ ಪವರ್ ಮಿನಿಸ್ಟ್ರಿ ಎಲ್ಲರಿಗೂ ಕೂಡ ಪತ್ರಗಳು ಕೊಟ್ಟರು ಕೂಡ ದುರಂತ ಏನಪ್ಪಾ ಅಂದ್ರೆ, ನಾನು ಈಗ ಇವ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಈಗ ಇವ್ರ ಮೇಲೆ ಇರ್ತಕ್ಕಂಥವ್ರು ಇವ್ರು ಮತ್ತೆ ಏನ್ ಮಾಡ್ತಾರೆ ಅಂದ್ರೆ ಮತ್ತೆ ಅವ್ರಿಗೆ ಕಳಿಸ್ಕೊಡ್ತಾರೆ, ಇದು ನೋಡಿ ಇದು ಏನು ಅಂತ. ಕಳ್ಳನಿಗೆ ನೀನ್ ಕಳ್ತನ ಮಾಡಿದ್ಯಾ ಇಲ್ಲ ಅಂತ ನನಗೆ ಎನ್ಕ್ವೈರಿ ಮಾಡಿ ಕಳಿಸು ಅಂತ ಕಳಿಸ್ತಂಗಿದು. ಸೊ ಇದು ನೋಡಿದಾಗ ಬಹುಶಃ ನಮ್ಗನ್ನಿಸ್ತಕ್ಕಂಥದ್ದು ಸರ್ಕಾರವೂ ಕೂಡ ಇದ್ರೊಳಗೆ ಏನಾದ್ರು ಶಾಮೀಲಾಗಿದ್ಯಾ ಅನ್ನುವಂಥ. ಯಾಕಂದ್ರೆ ನೀವು ಶಾಮೀಲಾಗಿಲ್ಲ ಅಂದ್ರೆ ಇವ್ರನ್ನ ಯಾಕೆ ಪ್ರೊಟೆಕ್ಟ್ ಮಾಡುವಂತ ಕೆಲಸ ಮಾಡ್ತೀರಾ ಅಥವಾ ನೀವ್ ಯಾಕೆ ಡಿಲೇ ಮಾಡುವಂತ ಕೆಲಸ ಮಾಡ್ತೀರಿ? ಮತ್ತೆ ಇದು ಯಾಕೆ ಇವತ್ತು ಕೆಪಿಟಿಸಿಎಲ್ ಬಗ್ಗೆ ನಾವು ಮಾತಾಡ್ತಾ ಇದೀವಿ ಅಂದ್ರೆ, ಕೆಪಿಟಿಸಿಎಲ್ ಇವತ್ತು ಇಡೀ ಕರ್ನಾಟಕಕ್ಕೆ ಬೆಳಕನ್ನ ಕೊಡ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್. ಇವತ್ತು ಇವರಿಲ್ಲಿ ಇದು 1 ಕೋಟಿ 2 ಕೋಟಿ ಹಗರಣ ಅಲ್ಲ, ಸಾವಿರಾರು ಕೋಟಿಗಳ ಹಗರಣ ಇದು, ಸಾವಿರಾರು ಕೋಟಿಗಳು. ಯಾಕಂದ್ರೆ ನೀವು ಪ್ರತಿ ಹಗರಣದಲ್ಲೂ ಕೂಡ ನೀವು ನೋಡಿದಾಗ, ಉದಾಹರಣೆಗೆ 1,000 ಕೋಟಿ ಪ್ರಾಜೆಕ್ಟ್ ಆಯ್ತು ಅಂತ ಹೇಳಿದ್ರೆ ನಿಮ್ಗೆ ಅಲ್ಲಿ 5% ಕಮಿಷನ್ ಅಂದ್ರೆ ಎಷ್ಟಾಯ್ತು? ಮತ್ತೆ ಈಗಾಗ್ಲೇ ಅಲ್ಲಿ ಬಜೆಟ್ ಎಷ್ಟು ಮೀಸಲಿಟ್ಟಿರ್ತಾರೆ ಅದನ್ನ ಮೀರಿ 5% ಗಿಂತ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು ಅಂತ ಅವರ ಆಕ್ಟ್ ಹೇಳಿದ್ರು ಕೂಡ ಇವರು 15% 20% ಅಂದ್ರೆ ದುಡ್ಡಿನ ಆಸೆಗೆ ಅಥವಾ ಹೆಚ್ಚು ಲಂಚ ಸಿಗುತ್ತೆ ಅನ್ನೋ ಕಾರಣಕ್ಕೆ, ಕಮಿಷನ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹೆಚ್ಚು
ಹಲೋ ಹಲೋ ಸರ್ ಹೇಳಿ. ಇಲ್ಲ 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 ಇಲ್ಲ, ನಾವು ಆನಂದ್ ಅವ್ರಿಗೆ ಹೇಳಿದ್ವಿ, 4 ಗಂಟೆಗೆ ನ್ಯಾಯ ಕೊಟ್ಕೊಂಡು ಬರ್ತೀನಿ ಅಂತ.
ಹೆಚ್ಚು ಮಾಡುವಂಥದ್ದು, ಹೆಚ್ಚು ಮಾಡಿ ಅಷ್ಟು ದುಡ್ಡುಗಳನ್ನ ಜಾಸ್ತಿ ಮಾಡಿ ಅದನ್ನ ಟೆಂಡರ್ನ ಕರೆಯುವಂಥದ್ದು.
ಒಂದು ನಿಮಿಷ ಮಾಡ್ತೀನಿ.
ಸೊ ಇದೆಲ್ಲ ಮಾಡೋ ಮುಖಾಂತರ ಇವರು ಲಂಚ ಹೊಡೆಯುವಂಥ ಇದೆಲ್ಲ ಮಾಡಿದಾಗ ಏನಾಗುತ್ತಂದ್ರೆ, ಬಹುಶಃ ಒಂದು ಟೈಮ್ ನಂತರ ಇವರು ಮಾಡುವಂತ ಅಕ್ರಮಗಳು ಸಹಜವಾಗಿ ಕಾರ್ಪೊರೇಷನ್ ಲಾಸ್ ಅಲ್ಲಿ, ಯಾಕೆ ಲಾಸ್ ಅಲ್ಲಿ ಆಗುತ್ತಂದ್ರೆ ನೋಡಿ, ಎಂತ ಕಾಂಟ್ರಾಕ್ಟರ್ಗಳಿಗೆ ಅವರು ಕಾಂಟ್ರಾಕ್ಟ್ ಕೊಡ್ತಾ ಇದಾರೆ. ಒಂದು ಬಹಳ ಮುಖ್ಯವಾಗಿ ಬಹುತೇಕರು ಕರ್ನಾಟಕದವ್ರು ಅಲ್ಲದೆ ಇರ್ತಕ್ಕಂಥವ್ರು, ಆಂಧ್ರ, ತಮಿಳುನಾಡು ಮತ್ತೆ ಉತ್ತರ ಭಾರತದಲ್ಲಿ. ಯಾಕಂದ್ರೆ ಅವರು ಹೆಚ್ಚು ಕಮಿಷನ್ ಕೊಡ್ತಾರೆ.
ಮತ್ತೆ ಬಹಳ ಮುಖ್ಯವಾಗಿ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಡುವಂಥದ್ದು. ಏನು ಉದಾಹರಣೆಗೆ ಅವರ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಇರ್ಬೋದು, ಅಂದ್ರೆ ಅವರು ಎಷ್ಟು ವ್ಯವಹಾರಗಳು ನಡೀತದೆ ಅನ್ನುವಂಥದ್ದು, ಮತ್ತೆ ಅವರ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಇರ್ಬೋದು, ಎಲ್ಲ ಇನ್ಕ್ಲೂಡಿಂಗ್ GST, income tax ಅದನ್ನು ಕೂಡ ಫೇಕ್ ಮಾಡಿ ಕೊಡ್ತಕ್ಕಂಥದ್ದು. ಮತ್ತೆ ನಾವು ಕೂಡ ಲಾಸ್ಟ್ ಟೈಮು ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ನೇರವಾಗಿ ಹೇಳಿದ್ರು, ಇಲ್ಲ ನಾವು ಸ್ಕ್ರೂಟಿನಿ ಮಾಡೋದಿಲ್ಲ, ಅವ್ರು ಏನ್ ಡಾಕ್ಯುಮೆಂಟ್ಸ್ ಕೊಡ್ತಾರೆ ಅದನ್ನ ನಾವು ಸ್ಕ್ರೂಟಿನಿ ಮಾಡೋದಿಲ್ಲ, ಯಾವಾಗ ಸ್ಕ್ರೂಟಿನಿ ಮಾಡ್ತೀವಿ ಅಂದ್ರೆ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಾಗ ಸ್ಕ್ರೂಟಿನಿ ಮಾಡ್ತೀವಿ ಅಂತ ಹೇಳಿ. ಅಂದ್ರೆ ಇವರು ಕಂಪ್ಲೇಂಟ್ ಬಂದಾಗ ಮಾತ್ರ ಡಾಕ್ಯುಮೆಂಟ್ಸ್ ನೋಡ್ತಾರಂತೆ ಸರಿನೋ ತಪ್ಪು ಅಂತ, ಇಲ್ಲಾಂದ್ರೆ ನೋಡೋದಂತೆ. ಹಾಗಾಗಿ ಏನಾಗಿದೆ, most of them ineligible candidates, ineligible ಏಜೆಂಟ್ಗಳು ಅಲ್ಲಿ ಕಾಂಟ್ರಾಕ್ಟ್ ಟೆಂಡರ್ಗಳು ತಗೊಳ್ಳುವಂಥದ್ದು. ಮತ್ತೆ ಇನ್ನೊಂದು ಉದಾಹರಣೆಗೆ ಯಾರೋ ಒಬ್ರು ಇವ್ರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಒಂದೆರಡು ಟೆಂಡರ್ ಮಾಡ್ತಾ ಇದಾರೆ ಅವರು, ಆ ಎರಡು ಟೆಂಡರ್ ನೆಟ್ಟಿಗೆ ಮುಗಿಸಿಲ್ಲ ಇನ್ನ ಇವರು. ಉದಾಹರಣೆಗೆ ಒಂದ್ ವರ್ಷ ಟೈಮ್ ಕೊಟ್ಟಿರ್ತಾರೆ, 2 ವರ್ಷ ಆಗಿದೆ, 3 ವರ್ಷ ಆಗಿದೆ, ಟೆಂಡರೇ ಮುಗಿಸಿಲ್ಲ, ಇವ್ರನ್ನ ಬ್ಲಾಕ್ ಲಿಸ್ಟ್ ಮಾಡ್ಬೇಕು ಅಥವಾ ಮತ್ತೆ ಇವ್ರಿಗೆ ಟೆಂಡರ್ ಕೊಡ್ಬೇಕು. ಇಲ್ಲೇನಾಗುತ್ತೆ, ಇವ್ರಿಗೆ ಮತ್ತೆ ಇವ್ರಿಗೆ ಟೆಂಡರ್ ಕೊಡೋದು, ಅದು ಏನಂದ್ರೆ ದೊಡ್ಡ ದೊಡ್ಡದು. ಮತ್ತೆ ಅವಾಗ್ಲೇ ಶ್ರೀನಾಥ್ ಅವ್ರು ಹೇಳಿದಾಗೆ ಆ ಟೆಂಡರ್ಗೆ ಏನು ರಿಕ್ವೈರ್ಮೆಂಟ್ಸ್ ಇದೆ, ಕ್ವಾಲಿಫಿಕೇಶನ್ ಇದೆ, ಅಲ್ಲೇನ್ ಮಾಡ್ತಾರೆ ಅಂದ್ರೆ ಇವರು ಬೋರ್ಡ್ ಮೀಟಿಂಗ್ ಹೆಸರಿನಲ್ಲಿ ಅವ್ರನ್ನ ಕರೆಸಿ ಅವ್ರ ಕ್ವಾಲಿಫಿಕೇಶನ್ಸ್ ಏನಿದೆ ಅದನ್ನ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಇವರು ಟೆಂಡರ್ಸ್ ನ ಫ್ಲೋಟ್ ಮಾಡುವಂಥದ್ದು. ಅಂದ್ರೆ ಇವರು ಟೆಂಡರ್ ಪ್ರಕಾರ ಅಭ್ಯರ್ಥಿಗಳಲ್ಲ, ಅಭ್ಯರ್ಥಿಗಳ ಪ್ರಕಾರ ಟೆಂಡರ್. ಯಾಕಂದ್ರೆ ಅವರು ಮೊದಲೇ ಇವ್ರಿಗೊಂದಿಷ್ಟು ಫಿಕ್ಸ್. ಈಗ ಉದಾಹರಣೆಗೆ ಅವ್ರು 100 ಕೋಟಿ ತಗೊಳ್ತಾರಂದ್ರೆ ಆಯ್ತು, ನೀನ್ ಎಷ್ಟು ಕೊಡ್ತೀಯ ಪರ್ಸೆಂಟೇಜ್, ಈಗ ಇವ್ರು ಜಾಸ್ತಿ ಪರ್ಸೆಂಟೇಜ್ ಇವ್ರು ದೊಡ್ಡ ಕಾಂಟ್ರಾಕ್ಟ್ ಒಂದು 500 ಕೋಟಿ ಕಾಂಟ್ರಾಕ್ಟ್, ಇವ್ರಿಗಿಂತ ಇನ್ನೂ ಜಾಸ್ತಿ ಕೊಟ್ರೆ ಅವ್ರಿಗೆ ಒಂದ್ 1,000 ಕೋಟಿ ಕಾಂಟ್ರಾಕ್ಟ್. ಹೀಗೆ ದುಡ್ಡು ಯಾರು ಕಮಿಷನ್ ಜಾಸ್ತಿ ಕೊಡ್ತಾರೋ ಅವ್ರಿಗೆ. ಮತ್ತೆ ಆ ದುಡ್ಡು ಕೂಡ ಅಷ್ಟೇ, ನೀವು ದುಡ್ಡು ತರ್ಸ್ಕೋಬೇಕಾದ್ರೆ ಸರ್ಕಾರಕ್ಕೆ ಮತ್ತೆ ಅಲ್ಲೊಂದು 0.5% ಕೊಟ್ಟು ಅಲ್ಲಿ ಬಿಡ್ಸ್ಕೊಂಡ್ ಬನ್ನಿ ಅಂತ ಹೇಳುವಂಥದ್ದು. ಸೊ ಈ ತರದ ಒಂದಿಷ್ಟು ದೊಡ್ಡ ಪ್ರಮಾಣದಲ್ಲ ಭ್ರಷ್ಟಾಚಾರ, ಒಂದು ಇನ್ಎಲಿಜಿಬಲ್ ಇವ್ರಿಗೆ ಟೆಂಡರ್ ಕೊಡುವಂಥದ್ದು, ಭ್ರಷ್ಟಾಚಾರ, ಅದರಲ್ಲಿ ಲಂಚ ತಗೊಳ್ತಕ್ಕಂಥದ್ದು. ಮತ್ತೆ ಕೇಳಿದಾಗ ಬಹಳ ಮುಖ್ಯವಾಗಿ ಈಗ ನಾವು ನಿಮ್ಮ ಡಿಪಾರ್ಟ್ಮೆಂಟ್ಗೆ ಏನೋ ಇನ್ಫಾರ್ಮೇಶನ್ ಕೇಳ್ತೀವಿ, ನೀವು ಸಾಕ್ಷ್ಯಗಳು ಏನೋ ಮಾಡಿಲ್ಲ ಅಂದ್ರೆ you have to give information. ಆದ್ರೆ ಇನ್ಫಾರ್ಮೇಶನ್ ಅನ್ನ ಮುಚ್ಚು ಮರೆ ಮಾಡುವಂಥದ್ದು, ಮತ್ತೆ ನಾವು ಅಪೀಲ್ ಹೋದಾಗ ಅಲ್ಲೂ ಕೂಡ ಕೊಡದೇ ಇರಂಗೆ ನೋಡ್ಕೊಳ್ಳುವಂಥದ್ದು. ಸೊ ಹೀಗೆ ನಮ್ಗೆ ಸರಿಯಾದ, ನೋಡಿ ಈಗ ಶ್ರೀನಾಥ್ ಅವರು ಒಂದು ಅಪ್ಲಿಕೇಶನ್ ಹಾಕ್ದ RTI ಹಾಕಿದಾಗ ನೀವು ಸೂಕ್ತ ಸೂಕ್ತ ದಾಖಲೆಗಳು ಕೊಡ್ಬೇಕಾಗಿರೋದು ಯಾರು? ನಿಮ್ ಮೇಲೆ ನಾವು ಆರೋಪ ಮಾಡಿದೀವಿ, ನೀವು ಕೊಡ್ಬೇಕು. ನಾನು ಟೆಂಡರ್ ಅನ್ನ ಕರೆಯುವಂತ ವ್ಯಕ್ತಿನೂ ಅಲ್ಲ, ನಾನು ಟೆಂಡರ್ ಕೊಡೋ ವ್ಯಕ್ತಿನೂ ಅಲ್ಲ, ನಾನು ಟೆಂಡರ್ ನ ಡಾಕ್ಯುಮೆಂಟ್ಸ್ ನ ವೆರಿಫೈ ಮಾಡೋ ವ್ಯಕ್ತಿನೂ ಅಲ್ಲ. So documents has to be provided who has called for the tender. So ಅವರು ನಮ್ಮನ್ನ, ನಾವು ಪ್ರಶ್ನೆ ಮಾಡೋರ್ನ, ಸಾಮಾಜಿಕ ಹೋರಾಟಗಾರನ, RTI ಹೋರಾಟಗಾರನ, ಇವ್ರನ್ನ ನೀವು ನಮ್ಗೆ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂದ್ರೆ ಇದೊಂಥರ ಹಾಸ್ಯಾಸ್ಪದ ಅಲ್ವಾ ಇದು? ಸೊ ಇದು ನೋಡಿದಾಗ ನನ್ಗನ್ಸುತ್ತೆ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಇದು ಇನ್ಕ್ಲೂಡಿಂಗ್ ಕಮಿಷನ್, RTI commission ವರ್ಗೂ ಕೂಡ ಇದು ಒಂದು ಜಾಲ, I think ಒಂದು ನೆಟ್ವರ್ಕ್ ಇದೆ. ಇದು ಎಲ್ಲರೂ ಕೂಡ ತನಿಖೆ ಒಳಪಡಿಸ್ಬೇಕು. ಮತ್ತೆ ನನಗನ್ಸುತ್ತೆ ಇದು ಬಹುಶಃ ಸ್ಟೇಟ್ ಲೆವೆಲ್, ಯಾಕಂದ್ರೆ ಈಗಾಗಲೇ ನಮ್ಗೆ ಗೊತ್ತಿದೆ ಅನೇಕ ಪಾಪ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂಡ್ರು, 40% ಕೇಳ್ತವ್ರೆ, ಇದೆಲ್ಲವೂ ಸತ್ಯ. ಅಂದ್ರೆ ನಮ್ ಕಣ್ಣಿಗೆ ಕಾಣ್ತಾ ಇದೆ. ಇನ್ನು ಎಷ್ಟು ಜನ ಕಾಂಟ್ರಾಕ್ಟರ್ಗಳಿಗೆ ಬರಿಕೊಳ್ಬೇಕಂತಿದ್ದಾರೆ. ಮತ್ತೆ ಕರ್ನಾಟಕದ ಕಾಂಟ್ರಾಕ್ಟರ್ಗಳಿಗೆ ಅವಕಾಶಗಳೇ ಇಲ್ಲ, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗಳಿಗೆ ಅವಕಾಶಗಳೇ ಇಲ್ಲ. ಸೊ ಹಾಗಾಗಿ ನಮ್ಗನ್ಸ್ತಕ್ಕಂಥದ್ದು ಇದು ನನಗನ್ಸುತ್ತೆ CBI enquiry ಕೊಟ್ರೆ ಬಹುಶಃ ಇದು ಹೊರಗೆ ಬರ್ತದೆ. ಯಾಕಂದ್ರೆ ರಾಜ್ಯಕ್ಕೆ ಕೊಟ್ಟಾಗ ಅಫ್ಕೋರ್ಸ್ ನಮ್ಗೆ ಗೊತ್ತಿದೆ ರಾಜ್ಯದ ವ್ಯವಸ್ಥೆ, ರಾಜ್ಯ ಇರುವ ಸರ್ಕಾರದ ಪರ ನಿಂತ್ಕೋತಾರೆ ಹೊರತು. ಹಾಗಾಗಿ ನಾವು ಸಿಬಿಐ ಎನ್ಕ್ವೈರಿ ಮಾಡಿ ಇಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ, ಮತ್ತೆ ಬೇಕಾದ್ರೆ ನೀವೀಗ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಅವರ ಆಸ್ತಿಗಳನ್ನ ನೀವು ಎನ್ಕ್ವೈರಿ ಮಾಡ್ರಿ, ತಗೊಳ್ರಿ. ಅವ್ರ ಏನೇನು ಆಸ್ತಿಗಳು ಮಾಡಿದ್ದಾರೆ, ಬೇನಾಮಿ ಆಸ್ತಿಗಳೇನಿದೆ. ಮತ್ತೆ ಇವತ್ತು ಕಾಂಟ್ರಾಕ್ಟರ್ಗಳು ನೋಡ್ಬೋದು ನೀವು ಅಲ್ಲಿ, ಇವ್ರು ಕೊಡುವಂತ ಕಾಂಟ್ರಾಕ್ಟರ್ಗಳು ಇಲ್ಲಿ ಬರ್ಬೇಕಾದ್ರೆ ಒಂದ್ ಸಣ್ಣ ಸ್ಕೂಟರ್ ಅಲ್ಲ, ಒಂದ್ ಸಣ್ಣ ಯಾವ್ದೋ ಒಂದು ಮಾರುತಿಯಲ್ಲಿ ಬರ್ತಾರೆ. ಇವತ್ತು ಒಬ್ಬೊಬ್ರು 2 ಕೋಟಿ, 3 ಕೋಟಿ, 5 ಕೋಟಿ ವರ್ತ್ ಕಾರ್ಗಳನ್ನ ಓಡಿಸ್ತಾರೆ. ಅಂದ್ರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇವ್ರಿಗೆ ಕಾಂಟ್ರಾಕ್ಟರ್ಗಳು ಮತ್ತು ಆಫೀಸರ್ಸ್ ನೆಕ್ಸಸ್ ಇದೆ ಅನ್ನೋದು ನಾವು ನೋಡ್ಬೇಕಾಗ್ತದೆ. ಹಾಗಾಗಿ ನಾವು ಇದ್ರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ, ಈ ಒಂದು ಭ್ರಷ್ಟಾಚಾರ ಏನಿದೆ ಇದನ್ನ ತನಿಖೆಗೊಳಪಡಿಸ್ಬೇಕು. ಯಾರು ಭ್ರಷ್ಟರಿದ್ದಾರೆ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡ್ಬೇಕು. ಯಾಕಂದ್ರೆ ಇವ್ರು ಮಾಡೋದೇನಾಗುತ್ತೆ ಅಂದ್ರೆ ನಾಳೆ ಇವ್ರು ಮಾಡೋ ಭ್ರಷ್ಟಾಚಾರದಿಂದ ಲಾಸ್ ಅಂತೇಳಿ ಆ ಹೊರೆಯನ್ನ ನಮ್ಮ ಮೇಲೆ ಕರೆಂಟ್ ಬಿಲ್ ರೂಪದಲ್ಲಿ ನಮ್ಮ ಮೇಲೆ ಹಾಕ್ತಾರೆ, ಕರೆಂಟ್ ಬಿಲ್ ರೂಪದಲ್ಲಿ ನಮ್ಮ ಮೇಲೆ ಹಾಕ್ತಾರೆ. ಅಲ್ಟಿಮೇಟ್ಲಿ ಇವ್ರು ಕಾರ್ಗಳು ತಗೊಳಕ್ಕೆ, ಇವ್ರು ಬಂಗ್ಲೆಗಳು ಕಟ್ಕೊಳಕ್ಕೆ, ಇವ್ರು ಶೋಕಿಗಳು ಮಾಡ್ಲಿಕ್ಕೆ, ಇವ್ರು ದುಡ್ಡುಗಳು ಮಾಡ್ಲಿಕ್ಕೆ ನಾವು ಸಾಮಾನ್ಯರು ಇವ್ರಿಗೆ ತೆರಿಗೆ ಕಟ್ಟಬೇಕು. ನಾವು ಸಾಮಾನ್ಯರು ನಾವು ತಿಂಗಳಿಗೆ 1,000 ರೂಪಾಯಿ ಬರ್ತಾ ಇದ್ದ ಬಿಲ್ ಈಗ 2,500-3,000 ಬಿಲ್ ಆಗಿದೆ ಇವತ್ತು. ಅಂದ್ರೆ ನಾವು ಪ್ರತಿಯೊಬ್ಬರು ಇವ್ರ ಭ್ರಷ್ಟಾಚಾರಕ್ಕೆ ನಾವು ದುಡ್ಡು ಕಟ್ಟಬೇಕಾ? ಸೊ ಹಾಗಾಗಿ ನಾವು ಯಾಕೆ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀವಿ ಅಂದ್ರೆ it is directly involve with the public. ಹಾಗಾಗಿ ನಾವು ಇದರಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ವಿ. ಮತ್ತೆ ಆಫೀಸರ್ಗಳು ಹೋಗಿ ಮಾತಾಡಿಸಿದಾಗ ಬಹಳ ಉಡಾಫೆಯಾಗಿ ಮಾತಾಡ್ತಕ್ಕಂಥದ್ದು, ಏನು ಇಲ್ಲ ಎಲ್ಲ ಕರೆಕ್ಟ್ ಆಗಿದೆ, ಡಾಕ್ಯುಮೆಂಟ್ಸ್ ಕೊಡಿ ಅಂದ್ರೆ ನಿಮ್ಗೆ ಯಾಕೆ ಕೊಡ್ಬೇಕು ಅಂತ ಹೇಳುವಂಥದ್ದು ಈ ತರದೆಲ್ಲ ನಡೀತಾ ಇದೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡ್ಬೇಕಾಗ್ತದೆ ಸರ್ಕಾರ ಸರಿಯಾದ ಕ್ರಮ ತಗೊಳ್ಳಿಲ್ಲ ಅಂದ್ರೆ. ಹಾಗಾಗಿ ನಾವು ಈ ಒಂದು ಪ್ರೆಸ್ ಮೀಟ್ ಕರೀಲಿಕ್ಕೆ ಕಾರಣ ನೋಡಿ, ನಾವು ಯಾರ್ಯಾರು ತಲುಪಿಸ್ಬೇಕೋ ಎಲ್ರಿಗೂ ತಲುಪಿಸಿದೀವಿ, ಎಲ್ರಿಗೂ ತಲುಪಿಸಿದೀವಿ, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಸೊ ನಾವು ಬಹುಶಃ ಮುಂದೆ ನಾವು ಪ್ರೆಸಿಡೆಂಟ್ಗೆ, ಪ್ರೈಮ್ ಮಿನಿಸ್ಟರ್ ಕೂಡ ಪತ್ರ ಬರಿಬೇಕಾಗ್ತದೆ. ಸೊ ಅದರ ನಂತರ ರಾಜ್ಯದ ಮಾನವನ್ನ ನೀವೇ ರಾಜ ಹಾಕುವಂತ ಪ್ರಕ್ರಿಯೆ ನಡೀತದೆ. ಹಾಗಾಗಿ ಅದನ್ನ ರಾಜ್ಯದ ಮಾನವನ್ನ ಉಳಿಸ್ಬೇಕಾದ್ರೆ ಇಂತಹ ಕಿಡಿಗೇಡಿಗಳನ್ನ, ಇಂತಹ ಭ್ರಷ್ಟಾಚಾರಿಗಳನ್ನ ಆಕ್ಷನ್ ತಗೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ಪ್ರಮುಖವಾಗಿ ಯಾವ ತನಿಖೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ?
ನಾವು ಸಿಬಿಐ ತನಿಖೆ ಕೊಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ. ಸಿಬಿಐ.